ಕೆಲವೇ ನಿಮಿಷದಲ್ಲಿ ಪ್ರಾರಂಭ ಆಗುತ್ತೆ. ಜಿಲ್ಲಾಧ್ಯಕ್ಷರಾದಂತಹ ತಿಂಗಳ ವಿಕ್ರಮಾರ್ಜುನ ಹೆಗ್ಡೆ ಅವರೇ.
ನಿಭಾಯಿಸಿಕೊಂಡು ಬಂದಿರತಕ್ಕಂಥ ವಿಜಯಕುಮಾರ್ ಶೆಟ್ಟಿ ಅವರೇ, ಉಪಸ್ಥಿತ ಎಲ್ಲ ಕಾರ್ಯಕರ್ತ ಬಂಧುಗಳು, ಅರವತ್ತೇಳರ ಭಾರತ ಪ್ರಧಾನ ಒಂದು ತಾತ್ವಿಕವಾದ.
ಸ್ವಾತಂತ್ರ್ಯೋತ್ತರ ಭಾರತದ ನಂತರದಲ್ಲಿ ಈ ದೇಶದ ಮೇಲೆ, ಈ ನಮ್ಮ ಸಮಾಜದ ಮೇಲೆ ಬಹಳ ದೊಡ್ಡ ರೀತಿಯಲ್ಲಿ ಏನಾದರೂ ಪ್ರಭಾವವನ್ನು ಬೀರಿದ್ದು ವ್ಯಕ್ತಿ ಯಾರಾದರೂ ಇದ್ದಾರೆ ಅಂತಂದರೆ ಅದರಲ್ಲಿ ಪಂಡಿತ್ ದೀನ್ದಯಾಳ್ ಉಪಾಧ್ಯಾಯ ಇವರು ಒಬ್ಬರು ಅನ್ನುವಂಥದ್ದನ್ನು ನಾವೆಲ್ಲ ಹೇಳಿ ಮನ್ಕೊಂಡಿದ್ದೇವೆ. ಬಹುಶಃ ಭಾರತೀಯ ಜನಸಂಘದ ಕಾರ್ಯಕರ್ತರಾಗಿ ಅಥವಾ ಈಗ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗಿ ನಾವು ಈ ಮಾತನ್ನು ಹೇಳಿದರೆ ಒಂದು ಆತ್ಮಸ್ತುತಿಗಾಗಿ ನಾವೆಲ್ಲ ಈ ಮಾತನ್ನು ಹೇಳ್ತಾ ಇದ್ದೇವೆ ಅಂತ ನಮ್ಮ ವಿರೋಧಿಗಳು ಯಾರಾದರೂ ನಮ್ಮನ್ನು ಟೀಕೆ ಮಾಡ್ಬೋದು. ಆದರೆ ವೈಚಾರಿಕವಾಗಿ ಸಂಪೂರ್ಣ ವಿಭಿನ್ನವಾಗಿ ನಮ್ಮ ವಿರುದ್ಧ ಇರುವಂಥ ಎಡಪಂಥೀಯ ಲೇಖಕರೊಬ್ಬರು ಅವ್ರ ಪುಸ್ತಕದಲ್ಲಿ ಒಂದು ಕಡೆ ಬರೀತಾರೆ, ಈ ದೇಶದ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಭಾವ ಬೀರಿರುವಂಥ ನಾಲ್ಕು ಜನ ಮಹಾನ್ ವ್ಯಕ್ತಿಗಳನ್ನು ಉಲ್ಲೇಖ ಮಾಡ್ತಾರೆ. ಸ್ವಾಮಿ ವಿವೇಕಾನಂದರು, ಅರವಿಂದ್ ಘೋಷ್ರವರು, ವೀರ್ ಸಾವರ್ಕರ್ ಅವರು ಮತ್ತು ನಾಲ್ಕನೆಯದಾಗಿ ಪಂಡಿತ್ ದೀನ್ದಯಾಳ್ ಉಪಾಧ್ಯಾಯ. ಹೀಗೆ ಈ ನಾಲ್ಕು ಜನರು ಈ ದೇಶದ ಮೇಲೆ, ಈ ಸಮಾಜದ ಮೇಲೆ ತಮ್ಮದೇ ಆದಂಥ ವೈಚಾರಿಕವಾದಂಥ ನೆಲೆಗಟ್ಟಿನ ಹಿನ್ನೆಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಪ್ರಭಾವವನ್ನು ಬೀರಿದ್ದಾರೆ ಅನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ದೀನ್ದಯಾಳ್ ಉಪಾಧ್ಯಾಯರು ಸಾವಿರದ ಒಂಬೈನೂರ ಹದಿನಾರನೇ ಇಸ್ವಿ ಸೆಪ್ಟೆಂಬರ್ ಇಪ್ಪತ್ತೈದನೇ ತಾರೀಕು ಜನಿಸ್ತಾರೆ. ಒಂದು ಕೆಳಮಧ್ಯಮ ವರ್ಗದ ಕುಟುಂಬದಲ್ಲಿ ಅವರ ಜನನ ಆಗುತ್ತೆ. ಅವರ ತಂದೆ ರೈಲ್ವೆ ಇಲಾಖೆಯಲ್ಲಿ ಉದ್ಯೋಗಿಯಾಗಿರ್ತಾರೆ. ಪ್ರಾರಂಭದಲ್ಲಿ ಇವರ ಜೊತೆಯಲ್ಲಿ ಇವರ ಅಣ್ಣಂದರು ಅಕ್ಕಂದರು ಹುಟ್ಟಿದವರೆಲ್ಲ ತೀರ್ಕೊಂಡು ದೀನ್ದಯಾಳರು ಹುಟ್ಟಿ ಸ್ವಲ್ಪ ಸಮಯದ ನಂತರ ಅವರ ತಾಯಿ ಗರ್ಭವತಿಯಾಗಿದ್ದಂಥ ಸಂದರ್ಭದಲ್ಲಿ ಅವರ ತಂದೆಯನ್ನು ಅವ್ರು ಕಳ್ಕೊಳ್ತಾರೆ. ಜೀವನಕ್ಕೆ ಆಧಾರವಾಗಿದ್ದಂಥ ಅವರ ಉದ್ಯೋಗ ಮತ್ತು ತಂದೆಯನ್ನು ಕಳ್ಕೊಂಡ ನಂತರ ತಾಯಿ ತನ್ನ ಮಗನೊಂದಿಗೆ ಅಣ್ಣನ ಮನೆಗೆ, ತವರು ಮನೆಗೆ ಬಂದು ಸೇರ್ಕೊಳ್ತಾರೆ. ಸೋದರ ಮಾವನ ಆಶ್ರಯದಲ್ಲಿ ದೀನ್ದಯಾಳರ ಬಾಲ್ಯ ಪ್ರಾರಂಭ ಆಗುತ್ತೆ. ಸ್ವಲ್ಪ ಸಮಯದಲ್ಲಿ ಅವರ ತಮ್ಮ ಶಿವದಯಾಳ್ ಜನನ ಆಗುತ್ತೆ. ಆದರೆ ಆದರೆ ಯಾವುದೇ ಆಘಾತಗಳು ಅವರ ಮನಸ್ಸಿನ ಮೇಲೆ ವಿರುದ್ಧವಾದಂಥ ಪರಿಣಾಮ ಅಂತೂ ಖಂಡಿತ ಆಗೋದಿಲ್ಲ. ಬಹುಶಃ ನಾವು ಯಾರಾದರೂ ಆಗಿದ್ದಿದ್ರೆ ನಮಗೆ ನಮ್ಮ ತಂದೆ ಇಲ್ಲ, ತಾಯಿ ಇಲ್ಲ, ಚಿಕ್ಕಂದಲ್ಲೇ ನಮ್ಮನ್ನು ಹೇಳೋರಿಲ್ಲ ಕೇಳೋರಿಲ್ಲ ಅಂತಾದರೆ ಬೀದಿಗೆ ಬಿದ್ದು ಬಹುಶಃ ಸಮಾಜಘಾತಕ ವ್ಯಕ್ತಿಗಳಾಗಿ ನಾವು ಬದಲಾಗಿದ್ದಿದ್ರೆ ಬಹುಶಃ ವಿಶೇಷ ಏನೋ ಆಗ್ತಿತ್ತು ಅಂತ ಏನಿಲ್ಲ. ಆದರೆ ದೀನ್ದಯಾಳ್ ಹಾಗಲ್ಲ, ಸಂಪೂರ್ಣವಾಗಿ ಇದನ್ನು ಏನು ತಮ್ಮ ತಮಗೆ ಬಂದಿದೆ ಆ ಸಮಸ್ಯೆಗಳು, ಅದರಿಂದ ಪಾಠವನ್ನು ಕಲ್ತ್ಕೊಳ್ತಾರೆ. ಶಿಕ್ಷಣವನ್ನು ಬಹಳ ಮುತುವರ್ಜಿಯಿಂದ ಮಾಡ್ತಾರೆ. ಅವರ ವಿದ್ಯಾಭ್ಯಾಸದಲ್ಲಿ ಅವರ ಪದವಿ ಪದವಿ ಪೂರ್ವ she S S L C ಶಿಕ್ಷಣ ಇರ್ಬೋದು, ಪದವಿ ಪೂರ್ವ ಶಿಕ್ಷಣ ಇರ್ಬೋದು, ಎಲ್ಲದರಲ್ಲೂ ಕೂಡ ಅವರು ಅತ್ಯಂತ ಉತ್ತಮ ದರ್ಜೆಯಲ್ಲಿ ಪಾಸಾಗ್ತಾರೆ. ಅವರಿಗೆ ಆಗಿನ ಕಾಲದ ಮಹಾರಾಜರು, ಆಡಳಿತ ವ್ಯವಸ್ಥೆ ಮಹಾರಾಜರ ಕೈಲಿತ್ತು. ಚಿನ್ನದ ಪದಕವನ್ನು ಕೊಟ್ಟು ಮಾಸಾಶನವನ್ನು ಅವರಿಗೆ, ವಿದ್ಯಾರ್ಥಿ ವೇತನವನ್ನು ಕೊಟ್ಟು ಅವರಿಗೆ ಮುಂದಿನ ಓದಿಗೆ ಸಹಕಾರ ಮಾಡ್ತಾರೆ. ಹೀಗೆ ಅಲ್ಲಿಂದ ಮುಂದೆ ಅವರು ಕಾಲೇಜು ಶಿಕ್ಷಣ, ಹೀಗೆ ಅವರು ಊರಿಂದ ಊರಿಗೆ, ಶಿಕ್ಷಣ ಸಂಸ್ಥೆಯಿಂದ ಕಾಲೇಜಿನಿಂದ ಕಾಲೇಜಿಗೆ ಅವರ ಬದಲಾವಣೆ ಆಗ್ತಾ ಇದ್ದರೂ ಕೂಡ ಅವರ ಶಿಕ್ಷಣ ಪದ್ಧತಿನಲ್ಲಿ ಅಥವಾ ಅವರ ಶಿಕ್ಷಣ ಮಟ್ಟದಲ್ಲಿ ಎಲ್ಲೂ ಕೊರತೆ ಆಗದಿದ್ದ ಹಾಗೆ ನೋಡ್ಕೊಳ್ತಾರೆ. ಕೇವಲ ತಾನೊಬ್ಬ ಓದಿದ್ರೆ ಸಾಲದು, ತಾನೊಬ್ಬ ವಿದ್ಯಾವಂತರ ಆದರೆ ಸಾಲದು, ತನ್ನ ಜೊತೆಗೆ ಓದ್ತಿರುವಂಥ ತನ್ನ ಸಹಪಾಠಿಗಳು ಎಲ್ಲರೂ ಕೂಡ ವಿದ್ಯಾವಂತರಾಗಬೇಕು ಅನ್ನುವಂಥದ್ದು. ಆಗಲೇ ಅವರು ಸಮಾಜಮುಖಿಯಾಗಿ ಯೋಚನೆ ಮಾಡುವಂಥದ್ದನ್ನು ಕಲ್ತ್ಕೊಳ್ತಾರೆ. ತನ್ನ ತರಗತಿನಲ್ಲಿ ಅತ್ಯಂತ ಕಡಿಮೆ ಅಂಕಗಳನ್ನು ಪಡಿತಿದ್ದಂಥ ವಿದ್ಯಾರ್ಥಿಗಳು, ಫೇಲ್ ಆಗ್ತಿದ್ದಂಥ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸ್ಬಿಟ್ಟು ಒಂದು ಸಣ್ಣ ಸಂಸ್ಥೆಯನ್ನು ಹುಟ್ಟಾಕ್ತಾರೆ. ಝೀರೋ ಕ್ಲಬ್ ಅಂತ ಅದಕ್ಕೆ ಕರೀತಾರೆ. ಆ ಝೀರೋ ಕ್ಲಬ್ನಲ್ಲಿ ಎಲ್ಲ ಸ ತಮ್ಮ ಸಹಪಾಠಿಗಳನ್ನು ಕೂರಿಸ್ಕೊಂಡು ತನ್ನಲ್ಲಿದ್ದಂಥ ಪ್ರತಿಭೆಯನ್ನು ಅವರಿಗೂ ಧಾರೆ ಎರಿತಾ ಅವರು ಕೂಡ ಉತ್ತೀರ್ಣರಾಗಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆಗಳನ್ನು ಮಾಡಿ ಮುಂದಿನ ದಿನಗಳಲ್ಲಿ ಅವರ ತರಗತಿನಲ್ಲಿ ನೂರಕ್ಕೆ ನೂರು ಪ್ರತಿಶತ ಪಾಸ್ ತೇರ್ಗಡೆ ಹೊಂದುವಂಥ ಆದ ಆಗುವಂಥದ್ದನ್ನು ನಾವು ನೋಡ್ತೇವೆ.